ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ User king honnu. ನಾಳೆ ನಮ್ಮ ಅಣ್ಣನ ಮದುವೆ ಇರೋ ಕಾರಣದಿಂದ ಪ್ರಿಪ್ರೇಷನ್ ನಡೀತಿದೆ. ಸೊ ನೋಡೋಣ ಬನ್ನಿ ಹೇಗೆ ನಡೀತಿದೆ ಅಂತ.
ಆಕಾಶಕ್ಕೆ ಚಪ್ಪರಾಕಿ ಈ ಭೂಮಿಯ ಮಂಟಪ.
ಬಕೆಟಲ್ಲಿದ್ದಾವ ಹೇಳು, ಸಾಂಗ್ ಹೇಳು. ಚಾ ನಿಮ್ಮೆ ಹೂವಿನ ಬಾಣದಂತೆ ನೋಡಿ, ನಿಮ್ಮ ಅಕ್ಕ ಹೇಳ್ತಾ ನೋಡಿ ಇಲ್ಲಿ ಹೇಳವ. ಹೂವಿನ ಬಾಣ ಸಾಂಗ್ ಹೇಳ, ಸಾಂಗ್ ಹೇಳ. ಲೇ ನೀ ಚಡ್ಡಿ ನೀನು ಎಲ್ಲಿಗಣ ಅಲ್ಲೋಡ ಅವನ ಈ ಕಡೆ ಬಾಯ್ಲಿ ಬಾಯ್ ಮುಂದಕ್ಕೆ ಬಾಯ್ ಸ್ವಲ್ಪ ಅಂತಾರೆ ಅಂತ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಬುಗ್ಗ ಅಲ್ಲ ಅದು ಪುಗ್ಗ. ಪುಗ್ಗ.
ಬೈಬೇಡ. ಹುಡ್ರಿ ಬೈತಿಯಲ್ಲಿ
ಹಾ.
ಮಾವ ನಮಗೆ ಸಂಬಂಧಪಟ್ಟದ್ದು, ನೀನು ನಮ್ಮ ತಮ್ಮನ ಸಂಬಂಧಪಟ್ಟದ್ದು.
ನಾ ಅದ ಅಂದೆ, ಯಾಕ ವಿನೋದ ಬಂದಿದ್ರ ಒಂದ್ ಸ್ವಲ್ಪ ಮಜಾ ಆಕೈತಿ ಅಂತ.
ಬಂದ್ರೆ ಎಂತ ಮಜಾ? ಕುಡಿಯೋದ್ ಮಜಾ ಆದಿತ್ತು.
ನಾ ಕುಡಿದ್ರ ಅಟೆ
ಬಿಡೇವ ಮಗಳದ್ದೇನು.
ಸಮುದ್ರ ದಂಡ್ಯಾಗ ಸರ್ವಜ್ಞ ಗಿಡ ಹುಟ್ಟಿ ಸಾಲು ಮುತ್ತೈದೆಯರು ಸೆರಗೊಡ್ಡಿ ಬೇಡುವಾಗ ಅತ್ತೆ ಮಾವಂದಿರು ಒಪ್ಪಿ ಒಯ್- ಒಪ್ಪಿ ಒಯ್ಯುವಾಗ ತಂದೆ ತಾಯಿಯರು ಒಪ್ಪಿ ಕೊಡುವಾಗ ದುಡಿಯುವ ಗಂಡ ನೋಡಿ ಧನ್ಯಳ ಸುನಿಲ್ ರಾಯ್.
और अभी तो रुको, क्लाइमैक्स अभी बाकी है।
ಸೀರೆ ಹತ್ತಿವಿ ಸೀರೆ ಮುತ್ತಿನ ಉಡಕ್ಕಿ ಅತ್ತೆ ಮಾವನ ಹೊಟ್ಟೆ ಮುತ್ತಿನಂತ ಹುಟ್ಟಿದ್ದಾರೆ ಹನುಮಂತರಾಯ.
ದೇವಕ್ಕ ಹಚ್ಚಿದ್ಯಾನಕ್ಕ ದೇವಕ್ಕ ಅಲ್ಲಿ ನೋಡ ಅದ ಹೆಂಗ್ ತಕ್ಕ ಹಚ್ಚ ಬರಕು.
ನಡೆಯೋ ಹೋಟೆಲ್ ಮಾತಾಡಕತ್ತಿ ಹೆಂಗ್?
ಏನ್ ತಗಲ್ಲ ಏನಮ್ಮ ಚೀಚಾ? ಏನ್ ಚಿಚ್ಚಣ ಏನ್ ಮಾಡಕಚ್ಚಿ? ಮಮ್ಮ ಮಕ್ಕ ತೋರ್ಸ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ?
ಮಸ್ತ್ ಬಂತ್ ಬಿಡು. ಬಡಿ ಬಡಿ ಜೋರ ಬಡಿ ಜೋರ ಬಡಿ ಸರಿಯ ಬಳಿ. ಅದ್ರ ಎಲ್ಲಿ ಅದ್ರ ಪಾ ಯಾಕಲೇ ಯಾಕೆ ಏನಾತು? ಅಯ್ಯೋ ಇವ್ರು ಯಾರ ಹಚ್ಚಾರಲ್ಲ.
ಅಕ್ಕನ ಮಗಳ ಕಾಸ ಪ್ರೀತಗ ಮಾಡ್ಯಾಳ ಮೋಸ.
ನಡಿ ಅರ್ಶನ ಹಚ್ಚಲ್ಲಿ ಬಂದ್ ಕೂತ್ಕೊಂಡ್ರ ನೋಡಿ. ಮದ್ವಿ ಮಾಡಕ್ ಬಂದಿ ಏನ್ ಮಕನಕ್ ಬಂದಿ ನೀನ್? ಆ ಮೂಗಿ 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 ಏಕ ಎಲ್ಲೋದವನು?
ಅಂದಗಾರ ಅಳಿಮಯ್ಯ.
ಹಾ ಏ ತೆಗೀತಿ ಆಮೇಲೆ ಹಚ್ಚಂತಿ. ಬೇಡ ಆಮೇಲೆ
ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಮೇಲೆ ಹಚ್ಚಂತಿ ಆಮೇಲೆ ಹಚ್ಚಂತಿ. ಬೇಡ ಈಗ ಬೇಡ ಆಮೇಲೆ ಹಚ್ಚಂತತಿ. ಬೇಡತಿ.
ಓಡ್ರೋ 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 ಇದು ಸರ್ಜಾಡ.
ಏ ಬಿಳೆ ಬಟ್ಟೆ ತೀ ಅದು, ಬಿಳೆ ಬಟ್ಟೆ ಅದು. ಹಾ
ಈ ಸ್ವಾದ್ರತ್ತಿ ನನ್ ದಡ್ಡ ಅಂತಾರ ನನ್ನತ್ತಿ.
ಬಿಳೆ ಬಟ್ಟೆ ತೀ ಅದು.
ಅಚ್ಚ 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 ಅಚ್ಚ. ಅಯ್ಯೋ, ನಿಂಗನಿಗೆ ಯಾರು ಸರಿ ಬರ್ತಾರ?
ಇವ ಯಾರೇ? ಇವನು ಅವನು ಯಾರ್ಯಾರು ಬರ್ತಾರೋ ಮರ ಈ ಮನೆ.
ಏ, ನನ್ ಶರ್ಟಕ್ಕೆ ಮಂದಿ ಇಲ್ಲಿ ಬೆಳಗಾದಮ್ಮಂತ.
ಸುರಸುಂದರ ಸುರಸುಂದರ.
ಅತ್ತಿ, ನಿನಗಂತ್ರ ಹೊಸ ಸೀರೆಗೆ ಹಚ್ಚದ್ ನಾನು. ಹಚ್ಚನ ಹಚ್ಚನ.
ಯಾ ರೂಪ ಗುಂಪ್ನಾಗ ಸೇರಿಲ್ಲ.
ಇವ್ರು ನೋಡಿ, ಇವ್ರು ಎಷ್ಟದಾರ ಹಂಗಾದ್ರ.
ಗುಂಪು ಯಾ ಗುಂಪ್ನಾಗ ಎಲ್ಲ ಪ್ರಶ್ನೆ ಎಲ್ಲ ಕೇಳಿ.
ಏ, ಎಲ್ಲ ತೆಗ್ದೆ ಅಲ್ಲ ನಾನಲ್ಲಿ.
ಮಾವ ನನ್ನ ಮಾವ, ನಿನ್ನ ಮಗಳೈತಿ ಸಣ್ಣದ ಮಗಳ.
ಅತ್ತಿ ಅತ್ತಿ ಸ್ವಾದ್ರತ್ತಿ ನನ್ನ.
ಚೆನ್ನಾಗ್ ಕಾಣ ನನ್ನ ಮಗ.
ಬೆಳೀರಿ ಬೆಳೀರಿ, ಸರಿ ಬೆಳೀರಿ. ಏ, ಅಲ್ಲಿ ದಿವ್ಯ ಅದ ನೋಡಲ್ಲಿ.
ಸಸಿ ಸಸಿ.
ಏ, ನನಗೆ ಹಚ್ಚೆ ತಲತಿ.
ಅಯ್ಯ ನನ್ನ ಸ್ವಾದ್ರಳಿಯ, ನೀ ಯಾವಾಗ ಬಂದಿ ನನ್ನಳಿಯ?
ಏ ಪೂಜಕ್ಕ, ಬಾಯಿಲಿ ಹೆಂಗ್ ಕಾಣ್ತಿ ನೋಡ್ತೀನಿ. ಅಯ್ಯಪ್ಪ. ಕಳ್ಳಿ ಬೂವ. ಯಪ್ಪ. ಇಲ್ಲಿ ನೋಡತ್ತಿ ನನ್ನ. ಈ ಕಡೆ ಬಾ, ಬೆಳಕಣ ಅಲ್ಲಿ ನೀನು ಮೊದ್ಲ. ಹಾ.
ಅತ್ತಿ ಅತ್ತಿ ಸ್ವಾದ್ರತ್ತಿ ನಂದಡ್ಡ ಅಂತರ ನನ್ನತ್ತಿ ನಂದಡ್ಡ ಅಂತರ.
ಅಯ್ಯೋ.
ಅಲ್ರಿ, ನಿನ್ನಿದ್ದನು ಬದಲವಣ್ಣ.
ಅದು ಆಮೇಲೆ ಕಾಣ್ತೈತಿ, ಈಗ ಕಾಣಲ್ಲ. ನಿಂದೆಲ್ಲ ಕಲರ್ ಹೋಗೈತಿ.
ಕಣ್ಣಿಗೆ ಕಾಣಿಸುವ ದೈವವು ನೀನಮ್ಮ.
ಹ್ಮ್ ಅರ್ಶಿನ ಕಲೆ ಆಗೈತಿ. ಮಾವ ನೋಡಿ ಇಲ್ಲಿ ಮಾಮ. ಇದು ನೋಡಿ, ಇದು ಇದು ಎಲ್ಲಿ ಬೇಕಲ್ಲಿ
ಅಕ್ಕನ ಮಗಳ ಕಾಸ ಪ್ರೀತಗ ಮಾಡಳ ಮೋಸ.
ಗೊತ್ತಿದೆ ಇದು.
ದೀಪ ರೂಪ ಈಕಿ ರೂಪ ಹಚ್ಚಿರೋದ್ ನೋಡಿ.
ಲೀ.
ಅಂದಗಾರ ಅಳಿಮಯ್ಯ, ಚಂದ್ರನಂತೆ ನೀನಯ್ಯ.
ಹ್ಮ್. ಡಿಸೈನ್ ಮಾಡೋಣ.
ಆ ಹುಡ್ರಿಗೆ ಆ ಹುಡುಗಿಗೆ ಪಾಪ ಸಾನಾಗ ಅಲ್ಲ ಮಾಮ
ಅವ್ರಿಗೆ ಹೋದ್ಲೆ ಎಲ್ಲೋದ್ರು ಅವ್ರು? ಎಲ್ಲಿಗೆ ಹೊಂಟಿ? ಯಾರಿಗೆ? ತಡಿ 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 ತಡಿ. ತಿರುಗಮ್ಮ. ಇಲ್ಲ ಎಲ್ಲೈತ್ ಮಾಮ? ತಡಿ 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 ತಡಿ. ಯಾಕ ಯಾಕ ಯಾಕ? ಇರ್ಲಿ ಬಿಡು, ಇರ್ಲಿ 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 ಬಿಡು ಪಾಪ. ಮಾಮ ಇಲ್ಲಿ ಮಕ ತೋರ್ಸು, ಈ ಕಡೆ ಬಾ. ಬೆಳಕಿಗೆ ಹೆಂಗ್ ಬರ್ತೀಗ ಅಂತ ನೋಡೋಣ.
ಮಾವ ನೀನೇ ನನ್ನ.
ಬಂದ್ಬಿಡು. ಏನಾಗಲ್ಲ ಬಿಡು, ಇಲ್ಲ ಬಿಡು, ಒಕ್ಕತ್ತಿಲ್ಲ. ಒಮ್ಮ ಒಕ್ಕತ್ತ ಮನು, ಒಕ್ಕತ್ತಿ ಒಕ್ಕತ್ತಿ ಒಕ್ಕತ್ತಿ. ಏ ಬಾಯಿಗೆಲ್ಲ ಹೋಗೈತಿ ಮಾಮ, ಬಾಯಿಗೆಲ್ಲ ಹೋಗೈತಿ.
ಅಣ್ಣ ನನ್ನ ಕೈಲಿ ಆಯ್ತಾ ಇಲ್ಲ, ಅಯ್ಯೋ.
ಉಗುಳು ಉಗುಳ್ಸು, ಬಾಯಿ ಉಗುಳ್ಸು, ಮುಕುಳ್ಸು, ಬಾಯಿ ಮುಕುಳ್ಸು. ಅಯ್ಯೋ ಅಯ್ಯೋ, ಬರೀ ಅದೇ ಬರ್ತೈತಿ. ಇಲ್ಲ ಬಿಡ, ಇಲ್ಲ ಬಿಡಪ್ಪಿ, ಇಲ್ಲ ಬಿಡಪ್ಪಿ. ಈ ವಿಡಿಯೋನ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.